Audio Jungle. Audio Jungle.
ಶಾಂತಿಯುತ ಮತದಾನದಲ್ಲಿ ಗದ್ದಲ, ನೂಕಾಟ, ತಳ್ಳಾಟ, ಪೊಲೀಸರ ಹರಸಾಹಸ. ಹೌದು, ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಮತದಾನದ ಕಾರ್ಯಕ್ರಮವು ಅತ್ಯಂತ ಶಾಂತಿಯುತವಾಗಿ ನೆರವೇರುತ್ತಿತ್ತು. ಈ ಮಧ್ಯೆ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಅಪ್ಪೇಗೌಡರು ಮತಗಟ್ಟೆ ಸಮೀಪ ಹೋಗಿ ಮತಯಾಚನೆ ಮಾಡಿದ್ದಾರೆ ಎಂದು ಕಾಂಗ್ರೆಸ್ ಕಾರ್ಯಕರ್ತರು ಗಂಭೀರವಾಗಿ ಆರೋಪಿಸಿದರು. ಈ ನಡುವೆ ಬಿಜೆಪಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ನಡೆದು ನೂಕಾಟ ತಲ್ಲಾಟ ಏರ್ಪಟ್ಟಿತು. ನಂತರ ಮಧ್ಯ ಪ್ರವೇಶಿಸಿದ ಪೊಲೀಸ್ ಇನ್ಸ್ಪೆಕ್ಟರ್ ನಂಜಪ್ಪ ಮತ್ತು ಸಿಬ್ಬಂದಿ ವರ್ಗದವರು ಹರಸಾಹಸಪಟ್ಟು ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರನ್ನ ಸಮಾಧಾನ ಪಡಿಸುವಲ್ಲಿ ಯಶಸ್ವಿಯಾದರು. ಈ ಮಧ್ಯೆ ಮಾತನಾಡಿದ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ, ಬಿಜೆಪಿ ಪಕ್ಷದವರ ದೌರ್ಜನ್ಯ ದಬ್ಬಾಳಿಕೆಗೆ ಬೆದರುವ ಪ್ರಶ್ನೆಯೇ ಇಲ್ಲ. ಮತದಾನ ಪ್ರಕ್ರಿಯೆ ಪ್ರಾರಂಭವಾದಾಗಿನಿಂದಲೂ ನಮಗೆ ನಿಗದಿಪಡಿಸಿದ್ದ ಸ್ಥಳದಲ್ಲಿಯೇ ಆದರೆ ನಿಗದಿಪಡಿಸಿದ್ದ ಸ್ಥಳದಲ್ಲಿದ್ದೇವೆ. ಆದರೆ ಬಿಜೆಪಿ ಕಾರ್ಯಕರ್ತರು ಮತಗಟ್ಟೆಯ ಬಳಿಗೆ ಹೋಗಿ ಮತಯಾಚನೆ ಮಾಡುತ್ತಿರುವುದಾದರೂ ಯಾಕೆ ಎಂದು ಆರೋಪಿಸಿದರು. ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಮಾತನಾಡಿ, ಕಾಂಗ್ರೆಸ್ ಬೆಂಬಲಿತ ಶಿಕ್ಷಕರು ಮತ್ತು ಕಾರ್ಯಕರ್ತರು ಸಹ ಮತಗಟ್ಟೆ ಸಮೀಪ ಹೋಗಿ ಮತಯಾಚನೆ ಮಾಡಿದ್ದಾರೆ. ಆಗ ಸುಮ್ಮನಿರದ ಇವರು ಈಗ ಯಾಕೆ ಗಲಾಟೆ ಮಾಡುತ್ತಿದ್ದಾರೆ ಎಂಬುದು ಅರ್ಥವಾಗುತ್ತಿಲ್ಲ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ S S news Kannada.
ಇಲ್ಲ, ಇವ್ರ ಅಪ್ಪಯ್ಯಗೌಡ ಒಬ್ಬರು ಸ್ಪೆಷಲ್ ಅಲ್ಲಿ ಹೋಗಿ ಆ ಗೇಡ ಕೆಲಸ ಮಾಡ್ಲಿಕ್ಕೆ ನೀವ್ಯಾಕೆ ಪೊಲೀಸರು ಬಿಟ್ರಿ ನೀವು? ರೇ ಸ್ವಾಮಿ ಕೇಳ್ರಿ, ಇಲ್ಲಿ ನೀವು ಪೊಲೀಸ್ನವರು ಗೇಡ ಕ್ಯಾನ್ವಾಸ್ ಮಾಡಕ್ಕೆ ಯಾಕೆ ಬಿಟ್ರಿ? ಇಲ್ಲ ರೀ, ನಾನು ರೇ ನೋಡ್ರಿ, ನಾವು ಬೆಳಗ್ಗೆ ನೋಡ್ತಾ ಇದ್ದೀವಿ, ಅಪ್ಪಯ್ಯಗೌಡ ಗೇಡ ಕ್ಯಾನ್ವಾಸ್ ಮಾಡ್ತಾನೆ, ಅಲ್ಲಿ ಕೂತ್ಕೊಡ್ತಾರೆ ನಮ್ಮ ಪಾರ್ಟಿಯವರು, ಆ ಪಾರ್ಟಿ ಅವ್ರು ಮಾಡ್ತಾರೆ, ನಮಗೆ ಅಭ್ಯಂತರ ಇಲ್ಲ. ಚುನಾವಣೆ ಮಾಡ್ತಾರೆ, ನಮ್ಮ ಅಭ್ಯಂತರ ಇಲ್ಲ. ಹೊಸ ಕಾಲ ಸುತ್ತ ಮಾಡೋದು ಆ ಹೊಸರಾಯಪ್ಪ ಅಷ್ಟು ವಯಸ್ಸಾಗಿದೆ, ಹುಡುಗ ಜಗಳಕ್ಕೆ ಹೋಗ್ತಾನೆ ಹೊಸರಾಯಪ್ಪ. ಅಲ್ಲ, ಏನ್ ಹೊಸರಾಯಪ್ಪ ನಿನ್ ಮಾಡಿದ್ ಸರಿ ಹಂಗಾದ್ರೆ ನೀನ್ ಮಾಡಿದ್ದು? ಆ ಬಿಟ್ಬಿಟ್ರಿ, ಕೆಲಸ ಎಲ್ಲ ಮಾಡ್ಕೊಡ್ತೀವಿ, ಎಲ್ಲ ಅಲ್ಲೇ ಮಾಡ್ತೀವಿ ಹೋಗಿ ನಾವು. ರೇ, ಹಣೆ ಬರ ಬದಲಾಯಿಸಕ್ಕೆ ಯಾರ ಕೈಲಾಗೋದಿಲ್ಲ. ಗಲಾಟೆ ಮಾಡಿ ದೌರ್ಜನ್ಯ ಮಾಡಿದ್ರೆ ಹಣೆ ಬರ ಬದಲಾಗೋದಿಲ್ಲ. ಬಿಟ್ಬಿಡಿ ದೌರ್ಜನ್ಯ. ನಾನು ನೋಡಿದ್ದೀನಿ ಬಹಳ ದೌರ್ಜನ್ಯಗಳನ್ನ. ನಾವು ದೌರ್ಜನ್ಯ ಯಾರು ಯಾವತ್ತಿಗೂ ಹೋಗಿಲ್ಲ, ಇವಾಗ ಜೀವಮಾನದಲ್ಲಿ ನಾವು ಹೋಗಿಲ್ಲ. ಆದ್ರೆ ವಿನಾಕಾರಣ ಯಾಕೆ ಮಾಡ್ತೀರಾ? ಓಟ್ ಹಾಕೋರು ಹಾಕಿ ಹಾಕ್ತಾರ್ರಿ. ನೀವು ಬೂತಲ್ಲ ಹೋಗಿ ತಲೆ ಮೇಲೆ ಕೂತ್ಕೊಂಡ್ರು ಕೂಡ ಅವ್ನು ಯಾರು ಅವಾಗ ಓಟ್ ಹಾಕೋದು. ನೀವು ಕ್ಯಾನ್ವಾಸ್ ಮಾಡ್ಬೇಕು, ಪಕ್ಷ ನಿಮ್ ಪಕ್ಷ ನಿಮ್ದು, ನಮ್ಮ ಪಕ್ಷ ನಮ್ದು. ನಮ್ಮ ಲೀಡರ್ಸ್ ಯಾರು ಕೂಡ ಇದ್ದಿದ್ದ ಹೋಗಿ ಹೋಗಿಲ್ಲ. ಬೆಳಗ್ಗೆಯಿಂದ ನಮ್ಮ ಕಾರ್ಯಕರ್ತರಾಗ್ಲಿ ನಮ್ಮ ಲೀಡರ್ಸ್ ಆಗ್ಲಿ ಯಾರೂ ಕೂಡ ನಿಮ್ಮ ಪೊಲೀಸ್ ಜೀಪ್ ದಾಟಿ ಹಣ ವಾಚೆ ಹೋಗಿಲ್ಲ. ಆದ್ರೆ ಬೆಳಗ್ಗೆ ಅಪ್ಪಯ್ಯಗೌಡ ಎಲ್ಲಿದ್ದ?
ಎಲ್ಲಿದೆ ಅಪ್ಪಯ್ಯಗೌಡ?
ಕಳಿಸ್ಕೊಟ್ಟಿದ್ದೀನಿ ಬಿಡಿ ಸರ್.
ಏನು ಆತನಿಗೆ ಒಂದು ಕಾನೂನಾ?
ಈಗ
ಅದು ಜಿಲ್ಲಾ ಶಿಕ್ಷಣ ಅಧ್ಯಕ್ಷ ಆದ ಕಾನೂನಾ? ಅಧ್ಯಕ್ಷ ಮಾಡೋದು ನಾವು. ರಾತನ ಈ ತಾಲೂಕಿಗೆ ನಗರ ಅಧ್ಯಕ್ಷ ಮಾಡಿದ್ ನಾನು, ಎಸ್ ಎನ್ ನಾರಾಯಣ ಸ್ವಾಮಿ. ಅದ್ ನಿಯತಿಲ್ ಮನುಷ್ಯ ಆತ. ಆಯ್ತು, ನಿಯತ್ತಿಲ್ಲ, ಹಾಳಾಗ್ ಹೋಗ್ಲಿ, ಎಲ್ಲ ಹಾಳಾಗ್ ಹೋಗ್ಲಿ. ನೀವೇ ಹಲ ಮಾಡಿದ್ರಿ. Why are allow ಬಂದ morning you are allowing him stand there. ಬೇಡಪ್ಪ, ಮಾಡಕ್ ಹೋಗ್ಬೇಡ್ರಿ. ಬರ್ಲಿ, ಹೊಸ ಹಬ್ಬದ ರೌಡಿಸಮ್ ಮಾಡ್ಲಿ ನೋಡ್ಕೊಳ್ತೀನಿ, ಅಪ್ಪಗಳು ರೌಡಿಸಮ್ ಮಾಡ್ಲಿ ನೋಡ್ಕೊಳ್ತೀನಿ.
ಕಳಿಸ್ಕೊಟ್ರಿ ಎಲ್ಲ ನೋಡಿ. ನಡ್ರಿ ಸತ್ತ
ಆ ರೌಡಿಸಮ್ ಎಸ್ ಇವತ್ತು ಭಯ ಪಡೋದಿಲ್ಲ.
ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ ಇವ್ರೆ.
ನನ್ನ ಜೀವ ಇರತ್ತಾಗ ರೌಡಿಸಮ್ ಭಯ ಪಡೋದಿಲ್ಲ. ಅದೇನಾರ ಹೋಗ್ಬಿಡ್ಲಿ.
ಹೋಗಿಲ್ಲ.
ಅಲ್ಲ ಸರ್, ಇದ್ರ ಒಳಗೆ
ಯಾಕೆ ಬ್ಯಾರಿಕೇಡ್ ಇದೆ, ಓಟ್ ಹೆಂಗ್ ಕೇಳೋದು ಹೇಳಿ?
ಬೇರೆ ಕಡೆ ಈ ಕಡೆನೆ ಓಟ್ ಕೇಳಬೇಕಾ? ಆ ಕಡೆ ಬರಂಗಿಲ್ವಾ?
ಓಟ್ ಬ್ಯಾರಿಕೇಡ್ ತೆಗೀರಿ, ಓಟ್ ಕೇಳಕ್ ಹೋಗ್ತೀವಿ ಅಷ್ಟೇ.
ಅಲ್ಲ ಸರ್, ನೀವೇ ಹೇಳಿ.
ಬ್ಯಾರಿ ಅಲ್ಲ, ಇಲ್ಲಿ ಬರೋ ಓಟ ಓಟ್ ಎಲ್ಲಿ ಕೇಳೋ ನಾವ್? ಹಾಗಾದ್ರೆ ನಾವು ಓಟ್ ಎಲ್ಲಿ ಕೇಳ್ಬೇಕು ಹೇಳಿ?
ಪಕ್ಕದಲ್ಲಿ ಕೂತ್ಕೋಬೇಕಾ?
ಯಾ ಬರ್ತಾರ? ಹಿಂಗ್ ಬಂದವ್ರು ಹಿಂಗ್ ಹೋಗ್ತಾರ, ಇಲ್ಲಿ ಗಾಡಿ ಇಲ್ದವ್ರು ಹಿಂಗ್ ಬರ್ತಾರ.
ನಾನು ಬ್ಯಾ- ನಾನು ಬ್ಯಾ- ನಾನು ಬ್ಯಾರಿಕೇಡ್ ತೆಗಿಸಿದ್ದೀನಿ.
ಅಲ್ಲ, ಬ- ಬರೋದ್ ಹಿಂಗೆ ಸರ್. ಒಳ್ಳೆ ಕಥೆ ಆಯ್ತು. ಬೂತ್ ಈ ಕಡೆ ಇದ್ರೆ ನಾವ್ ಅಲ್ಲಿಂದ ಓಟ್ ಕೇಳಕ್ಕಾಗತ್ತಾ?
ಅಲ್ಲ ಕೇಳಪ್ಪ, ಈಗ ಪೆಂಡಲ್ ಎಲ್ಲಿದೆ?
ಪೆಂಡಾಲ್ ಎಲ್ಲಾನ ಇರ್ಲಿ. ಅಲ್ಲ, ಹಾಗಾದ್ರೆ ನಾವು ರಸ್ತೆನಲ್ಲಿ ಹಾಕ್ಬೇಕಾಗಿತ್ತಾ?
ಪೆಂಡಲ್ ಕೇಳಿದ್ರೆ ಎಲ್ರು ಬರ್ತಾರೆ ಸರ್, ಎಲ್ರು ಬರ್ತಾರ ಸರ್, ಬರೋದಿಲ್ಲಲ್ಲ ಸರ್.
ಹಾಗಾದ್ರೆ ನಾವು ಪೆಂಡಾಲ್ ರಸ್ತೆನಲ್ಲಿ ಹಾಕ್ಬೇಕಾಗಿತ್ತ ನೀವ್ ಹೇಳುದು?
ಪೆಂಡಲ್ ಇದ್ರಲ್ಲಿ ಕೂತ್ಕೊಂಡು ಎಲ್ಲಿ ಬೇಕೋ ಅಲ್ಲಿ ಕೂತ್ಕೊಂಡಿದ್ರೆ
ಅಲ್ಲ, ಇರ್ಲಿ, ಕರೆಕ್ಟ್. ಅಲ್ಲ, ನಾವ್ ನಾವೇನ್ ರಸ್ತೆನಲ್ಲಿ ಹಾಕ್ಬೇಕಾಗಿತ್ತ ನಾವ್? ಹಾಗಾದ್ರೆ ನಾವ್ ರಸ್ತೆನಲ್ಲಿ ಹಾಕ್ಬೇಕಾಗಿತ್ತ ಪೆಂಡಾಲು?
ಪೆಂಡಲ್ ರಸ್ತೆಗೆ ಹಾಕ್ತಾರ?
ನಾವ್ ಅದಕ್ಕೆ ತಾನೇ ಸೈಡ್ಗೆ ಹಾಕಿದೀವಿ, ಅದಕ್ಕೆ ತಾನೇ ನಾವು ಸೈಡ್ಗೆ ಹಾಕಿದೀವಿ.
ಆಯ್ತು,
ನೀವು ತೆಗೀರಿ, ನಾವ್ ಇದನ್ನ ತೆಗೀರಿ. ವೋಟರ್ಸ್ ಎಲ್ಲಿಂದ ಬರೋದು?
ನಾವೇನ್ ಆ ಕಡೆ ಹೋಗಲ್ಲ, ತೆಗೀರಿ, ನಾವಿಲ್ಲ ಕೇಳ್ಕೊಂಡ್ರೆ ಆಯ್ತು.
ಎಲ್ಲಿ ಓಟ್ ಕೇಳೋದು? ಏನ್ ಆಕ್ಷನ್ ಆಕ್ಷನ್ ಕೇಳಕ್ಕಾಗತ್ತ ಓಟು? ಅಲ್ಲ, ಅವ್ರ ಪಾಡ್ಗೆ ಅವ್ರು ಓಟ್ ಕೇಳಿ, ನಮ್ಮ ಪಾಡ್ ನಾವು ಕೇಳ್ತೀವಿ.